ಮತ್ತು ಬೆಳಗ ಇವತ್ತು ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇವತ್ತು ಸಾಮಾನ್ಯ ಸಭೆಯನ್ನು ಸಾಮಾನ್ಯ ಸಭೆಯನ್ನು ಕರೆಯಲಾಗ್ತದೆ ಅದರಲ್ಲಿ ಸಾಮಾನ್ಯ ಸಭೆಯಲ್ಲಿಲ್ಲ ಚರ್ಚೆ ನಡೆಯಿತು ಟೋಟಲ್ ನಲವತ್ತೇಳು ವಿಷಯಗಳನ್ನ ಇವತ್ತು ಚರ್ಚೆ ಮಾಡಬೇಕು ಕೇವಲ ಒಂದರಿಂದ ಐದು ವಿಷಯಗಳನ್ನ ಪ್ರಸ್ತಾಪ ಮಾತ್ರ ಮಾಡಿದ್ದೆ ಇವತ್ತು ಇನ್ನು ಉಳಿದಂತೆ ನಗರಸಭಾ ವ್ಯಾಪ್ತಿಯಲ್ಲಿ ಇವತ್ತು ನಗರಸಭೆಯಿಂದ ಲೋಕಲ್ ಗೌರ್ಮೆಂಟ್ ಇದೆ ಲೋಕಲ್ ಗೌರ್ಮೆಂಟ್ ಅಂದರೆ ಇಲ್ಲಿ ಲೋಕಲ್ ಆಗಿ ಕೌನ್ಸಿಲರ್ಸ್ನೆಲ್ಲ ಆಯ್ಕೆ ಮಾಡಿ ಕಳಿಸಿರ್ತಾರೆ ಅವರ ವಾರ್ಡ್ಗಳಲ್ಲಿ ಏನು ಸಮಸ್ಯೆಗಳಿದೆ ನೀರು ಸಮಸ್ಯೆ ಇದೆಯಾ ರಸ್ತೆ ಸಮಸ್ಯೆ ಇದೆಯಾ ಇಲ್ಲ ಹೊಲಚರಣಿ ಸಮಸ್ಯೆ ಇದೆಯಾ ಇಂಥ ವಿಷಯಗಳನ್ನ ಪ್ರಸ್ತಾಪ ಮಾಡಲಿಕ್ಕೆ ಅದಕ್ಕೆ ಒಂದು ಪರಿಹಾರ ಕಾಣಲಿಕ್ಕೆ ಊರಿನ ಅಭಿವೃದ್ಧಿ ವಿಚಾರದಲ್ಲಿ ಡೆವಲಪ್ಮೆಂಟ್ ಮಾಡಲಿಕ್ಕೆ ಕಳಿಸಿರ್ತಾರೆ ಒಂದು ನಾವು ಅಧ್ಯಕ್ಷರಂತ ಡಿಸೈಡ್ ಮಾಡಿ ಅಧ್ಯಕ್ಷರೊಬ್ಬನ್ನು ಕೂರಿಸಿದ್ದಾದ ಮೇಲೆ ಈ ವಿಷಯ ಅಧ್ಯಕ್ಷರಾಗಿರ್ತಾರೆ ಅವರೇ ಸುತ್ತಮುತ್ತ ಆದರೆ ಇಲ್ಲಿ ಏನಾಗ್ತಾಯಿದೆ ಅಂತ ಹೇಳಿದ್ರೆ ಇವತ್ತು ಪಾಪ ಅಧ್ಯಕ್ಷರನ್ನ ಹೆಬ್ಬಟ್ಟು ಮಾಡಿಬಿಟ್ಟು ಅವ್ರನ್ನ ನಾಮಕವಾಸೆ ಗೊಂಬೆ ಥರ ಕೂರಿಸಿ ಶಾಸಕರು ಎಮ್ ಎಲ್ ಸಿಗಳು ಇಲ್ಲಿ ಬಂದು ಇಲ್ಲಿ ಡಿಕ್ಟೇಟ್ ಮಾಡಿ ಓವರ್ ರೂಲ್ ಮಾಡೋವಂತಹ ಕೆಲಸ ಇವತ್ತು ನಗರಸಭೆಯಲ್ಲಿ ನಡೀತಾ ಇದೆ ಇದಕ್ಕೆಲ್ಲ ಕೂಡ ಸಾಕ್ಷಿಗೆ ನೀವೇ ನೋಡಿದ್ರಿ ಬೆಳಗ್ಗೆಯಿಂದ ಅಧ್ಯಕ್ಷರು ಒಂದು ವಿಷಯನ ಪ್ರಸ್ತಾಪ ಮಾಡಿ ಆ ಸ ವಿಷಯವನ್ನು ನಾವು ಮುಂದೂಡ್ತಾ ಇದ್ದೀವಿ ಅಂತ ಕೇಳಿ ಅನೌನ್ಸ್ ಮಾಡ್ತಾರೆ ಸಭೆಗೆ ಮುಂದಿನ ಸಭೆಗೆ ಮುಂದೂಡ್ತಾ ಇದ್ದೀವಿ ಅಂತ ಅನೌನ್ಸ್ ಮಾಡ್ತಾರೆ ಅದೇ ಅಧ್ಯಕ್ಷಕ್ಕೆ ಇಲ್ಲಿ ಪಕ್ಕದಲ್ಲಿ ಕೂತಿರುವಂತಹ ಯಾರು ದೊಡ್ಡ ದೊಡ್ಡ ರಾಜಕಾರಣಿಗಳು ಬಂದು ಅವ್ರನ್ನ ಡಿಕ್ಟೇಟ್ ಮಾಡಿ ಇಲ್ಲ ಇವತ್ತೇ ಮಾಡಬೇಕು ಅಂತ ಹೇಳಿ ಮತ್ತೆ ಅವ್ರ ಕೈಯಲ್ಲಿ ರೂಲ್ ಓವರ್ ರೂಲ್ ಮಾಡಿಸ್ತಾರೆ ಅಂದರೆ ಅಧ್ಯಕ್ಷನ ಎಬ್ಬೆಟ್ ಮಾಡುವಂಥದ್ದು ಉದ್ದೇಶ ಇವತ್ತು ಸ್ಥಳೀಯ ಸಂಸ್ಥೆಗಳನ್ನ ಸಂಪೂರ್ಣವಾಗಿ ನಿರ್ಣಾಮ ಮಾಡಬೇಕು ಎಲ್ಲ ಇವರೇ ರಾಜಭಾರ ಆಳಬೇಕು ಕೂಡಾನು ಇವರೇ ಆಳಬೇಕು ಲೋಕಲ್ ಮಾಡಿಸಿ ಇವರೇ ಆಳ್ಬೇಕು ಅನುದಾನಗಳು ಇವರೇ ಹಂಚಬೇಕು ಎಲ್ಲ ಇವ್ರದೇ ಇನ್ನು ಇಲ್ಲಿ ಆಯ್ಕೆ ಆಗಿರೋಂಥ ಆ ನಗರಸಭೆ ಸದಸ್ಯರೆಲ್ಲ ಕೂಡ ಪಾಪ ನಾಮಕವಾಸೆ ಇಲ್ಲಿ ಕಾಫಿ ಟೀ ಕುಡಿಯೋಕ್ಕೆ ಬರೋರು ಇವರು ಮೂಗಿನೇರಕ್ಕೆ ಇಲ್ಲಿ ನಗರಸಭೆಯನ್ನು ನಡೆಸಲಿಕ್ಕೆ ಹೊರಡ್ತಾರೆ ಲೋಕಲ್ ಗೌರ್ಮೆಂಟ್ನ ಲೋಕಲ್ ಗೋರ್ಮೆಂಟ್ ಆಗಿ ಫ್ರೀ ಹ್ಯಾಂಡ್ ಬಿಟ್ಟು ಅವ್ರು ಅಧ್ಯಕ್ಷತೆಯನ್ನು ಮಾಡಿದ್ರೆ ಅವ್ರಿಗೆ ಸಭೆ ನಡೆಸ್ತಾರೆ ಒಂದು ಹೆಣ್ಮು ಇವತ್ತು ಕೂರಿಸಿದ್ದಾರೆ ಕೂರಿಸಿದ್ದಾದ ಮೇಲೆ ಆಕೆ ತಿಳುವಳ್ಕೆ ಅಂತ ಹೆಣ್ಮಗುನೇ ಅಲ್ಲ ವಿಚಾರ ಗೊತ್ತಿರೋಂಥ ಹೆಣ್ಮಗುನೇ ಬಿಡ್ಬೇಕು ಫ್ರೀಯಾಗಿ ಅವ್ರನ್ನ ನಡೆಸೋಕ್ಕೆ ಸಬ್ಜೆಕ್ಟ್ನ ಅವ್ರನ್ನ ಓವರ್ ರೂಲ್ ಮಾಡೋದು ಅವ್ರನ್ನ ಕಮ್ಯಾಂಡ್ ಮಾಡಬಾರ್ದು ಮಾಡೋದು ಯಾರು ಶಾಸಕರಿರ್ಬೋದು ಎಮ್ ಎಲ್ ಸಿಗಳಿರ್ಬೋದು ನಮ್ಮಂಗೆ ಅವರು ಕೂಡ ಸಾಮಾನ್ಯ ಮೆಂಬರ್ಸ್ ಇಲ್ಲಿ ಸಭೆಯಲ್ಲಿ ಸಾಮಾನ್ಯ ಮೆಂಬರ್ಸ್ ದೇ ಆರ್ ನಾಟ್ ಡಿಕ್ಟೇಟರ್ಸ್ ಅವ್ರೇದು ಅಡ್ವೈಸ್ ಅಷ್ಟೇ ಡಿಕ್ಟೇಟ್ ಮಾಡಕ್ಕೆ ಬಂದರು ಲೋಕಲ್ ಬಾಡಿಗಳೆಲ್ಲ ಒಪ್ಪಲ್ಲ ಇವತ್ತು ಏನು ಅಧಿಕಾರ ವಿಕೇಂದ್ರೀಕರಣ ಆಗಿದೆ ಈ ಅಧಿಕಾರ ವಿಕೇಂದ್ರ ಕಾನ್ಸೆಪ್ಟನ್ನು ಇವತ್ತು ಟೋಟಲ್ ಆಗಿ ಸರ್ವನಾಶ ಮಾಡೋಕ್ಕೆ ಕೊಟ್ಟಿದ್ದಾರೆ ಸರ್ವನಾಶ ಮಾಡಕ್ಕೆ ಕೊಟ್ಟಿದ್ದಾರೆ ಇವತ್ತು ಬರುವಂಥದ್ದು ಅವರು ರಾಜಕಾರಣ ಮಾಡಿದ್ರು ವಿಧಾನಸಭೆಯಲ್ಲಿ ಮಾಡಲಿ ಅಲ್ಲಿ ಗುದ್ದಾಡಲಿ ಅಲ್ಲಿ ಗುದ್ದಾಡಿ ಒಳ್ಳೆ ಗ್ರ್ಯಾಂಟ್ ತಗೊಂಡ್ಬರಲಿ ಊರಿನ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಲಿ ಅದನ್ನು ಬಿಟ್ಬಿಟ್ಟು ಇಲ್ಲಿ ಬಂದು ನಗರಸಭೆಯಲ್ಲಿ ಕೌನ್ಸಿಲರ್ಗಳ ಮೇಲೆ ಸಣ್ಣ ಪಣ್ಣ ರಾಜಕಾರಣ ಮೇಲೆ ಗುದ್ದಾಡೋಂಥದ್ದು ಅವ್ರ ಮೇಲೆ ಸೇಡ್ ತೀರಿಸ್ಕೊಳೋಂಥದ್ದು ಇದು ಅವ್ರಿಗೆ ನಾಚಗೇಡಿನ ಸಂಗತಿ ಅವ್ರಿಗೆ ಅವರ ಒಂದು ಅರ್ಹತೆಗಳಿಗೆ ಇದೆಲ್ಲ ತಕ್ಕದ್ದು ಇವತ್ತು ನಾವು ಕೇಳಬೇಕಾಗ್ತದೆ ನಗರಸಭೆ ನಗರಸಭೆಯನ್ನ ಇಡ್ರಿ ನಗರಸಭೆಯಲ್ಲಿ ತಪ್ಪುಗಳ ತಿದ್ದಕ್ಕೆ ಬನ್ನಿ ನೀವು ಅದನ್ನು ಬಿಟ್ಟುಬಿಟ್ಟು ಟೋಟಲ್ ನಗರಸಭೆನೇ ನಿಮ್ಮ ಮುಷ್ಟಿಯಲ್ಲಿ ಇಟ್ಕೊಂಡು ನಾವು ಹೇಳ್ದಂಗೆ ನಡಿಬೇಕು ನಾವು ಹೇಳ್ದಂಗೆ ಮಾಡಬೇಕು ಅಂತ ಹೇಳಿದ್ರೆ ಅಧ್ಯಕ್ಷನ ಯಾಕೆ ಕೂರಿಸಿದ್ರಿ ನೀವು ಅಧ್ಯಕ್ಷನ ಯಾಕೆ ಕೂರಿಸಿದ್ರಿ ನಿಮ್ಮ ಇವಾಗ ನೀವೇ ಸಾಕ್ಷಿ ನಿಮಗೆಲ್ಲ ವಿಡಿಯೋಗಳಲ್ಲಿದೆ ಅಧ್ಯಕ್ಷರು ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿ ಮುಂದೂಡಿದ್ದೀವಿ ಅಂತ ಹೇಳಿದ್ದಾರೆ ಮುಂದಿನ ಸಭೆಗೆ ಮುಂದೂಡಿ ಅಂತ ಹೇಳಿದ್ದಾರೆ ಮತ್ತೆ ಅದನ್ನೇ ನೀವು ಅವ್ರನ್ನ ಡಿಕ್ಟೇಟ್ ಮಾಡಿ ಅವರಿಗೆ ಕಣ್ಣುಗಳ್ ಬಿಡೋದು ಕಾಲುಗಳ್ ಬಿಡೋದು ಏನ್ರೀ ಇದೆಲ್ಲ ಇದೆ ಇದು ಹಿಟ್ಲರಿಸಮ ಇಲ್ಲಿ ನಗರಸಭೆಯಲ್ಲಿ ನಗರಸಭೆಯನ್ನು ಸಾಮಾನ್ಯ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಬೇಕು ಅದಕ್ಕೆ ಅವಕಾಶ ಕೊಡಬೇಕೇ ಹೊರತು ಇಲ್ಲಿ ನಿಮ್ಮ ಮೂಗು ನೇರಕ್ಕೆ ನಿಮ್ಮ ಸ್ವೈಚ್ಛೆಯ ರಾಜಕಾರಣ ಇಲ್ಲಿ ಮಾಡಬಾರ್ದು ಇದು ನಿಮ್ಮ ಯೋಗ್ಯತೆಗೆ ತಕ್ಕದ್ದಲ್ಲ ಮಾಡಿ ವಿಧಾನಸಭೆಯಲ್ಲಿ ಮಾಡಿ ವಿಧಾನ ಪರಿಷತ್ತಲ್ಲಿ ಮಾಡಿ ಮುಖ್ಯಮಂತ್ರಿಗಳ ಗುದ್ದಾಗ್ಬಿಟ್ಟು ಗ್ರ್ಯಾಂಕ್ ತೊಗೊಂಬನ್ನಿ ಊರಿನ ಅಭಿವೃದ್ಧಿ ಮಾಡಿ ಸುಮ್ಮನೆ ಜನಗಳಿಗೆ ಸುಳ್ಳು ಪಳ್ಳು ಹೇಳ್ಕೊಂಡು ಇದು ಬಂದಿದೆ ಗ್ರ್ಯಾಂಟು ಅದು ಬಂದಿದೆ ಗ್ರ್ಯಾಂಟು ರಿಂಗ್ ರೋಡ್ ಮಾಡಿಬಿಡ್ತಾ ಇದೀವಿ ಈ ಮಾಡಿ ರೋಡ್ ಮಾಡಿಬಿಡ್ತೀವಿ ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ ಕರೆಕ್ಟಾಗಿ ತಗೊಂಡ್ಬನ್ರಿ ಹೋಗಿ ಅಲ್ಲಿ ಒಡೆದಾಗ್ಬಿಟ್ಟು ಗ್ರ್ಯಾಂಟ್ ಆಗಿರೋದು ಯಾವ ಒಂದು ಲೆಟರ್ ಇಟ್ಕೊಂಡ್ಬಂದು ತೋರಿಸ್ರಿ ಪ್ರೆಸ್ಗೆ ಮೀಡಿಯಾಗೆ ಊರು ಜನಕ್ಕೆ ತೋರಿಸಿ ಇಂಥದ್ದು ರಿಲೀಸ್ ಆಗಿದೆ ಗ್ರ್ಯಾಂಟು ಇಂಥ ತಂದಿದ್ದೀವಿ ಅಂತ ಹೇಳಿ ಇಡೀ ನೀವು ಎರಡು ವರ್ಷದ ಅವಧಿಯಲ್ಲಿ ಒಂದು ನಯಾ ಪೈಸೆ ನೀವು ತಂದಿದ್ದರೆ ತೋರಿಸಿ ಪ್ರೂಫ್ ನೋಡೋಣ ಮೀಡಿಯಾ ಮುಂದೆ ಬನ್ನಿ ಚರ್ಚೆಗೆ ಚರ್ಚೆಗೆ ಬನ್ನಿ ನಾವು ಮಾಡ್ತೀವಿ ನಿಮ್ಮ ಅವಧಿಯಲ್ಲಿ ನೀವು ಆಗಿ ಆಯ್ಕೆ ಆಗಿ ಎಷ್ಟು ಎರಡು ವರ್ಷ ಎರಡು ವರ್ಷ ಆಗ್ತಾ ಇದೆ ಇಂಥದ್ದು ನಾನು ಗ್ರ್ಯಾಂಟ್ ತಂದಿದ್ದೀನಿ ನಾನು ಸ್ವೀಚೆ ಇಂಥ ತಂದಿದ್ದೀನಿ ಊರಿನ ಅಭಿವೃದ್ಧಿ ತಂದಿದ್ದೀನಿ ಇಲ್ಲ ಯಾರು ರಿಂಗ್ ರೋಡ್ ಪ್ರಪೋಸಲ್ನ ಅಪ್ರೂವಲ್ ಮಾಡಿಸಿದ್ದೀನಿ ಬರೀ ಭೋಗಸ್ ಮಾತಿಗಳಾಗೋಯಿತು ರಿಂಗ್ ರೋಡ್ ನಗರ ನಗರಸ ನಗರ ಪಾಲಿಕೆ ಮಾಡಿಬಿಟ್ವಿ ಇಲ್ಲಿ ಕೋರ್ಟಿಗೆ ತಂದಿದ್ದೀವಿ ಅಲ್ಲಿ ಕೋರ್ಟಲ್ ಇದುವರೆಗೂ ಕೂಡ ಎರಡು ವರ್ಷ ಆಗಿದೆ ಒಂದು ಆಶ್ರಯ ಮೀಟಿಂಗ್ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಹದಿನೈದು ಸಾವಿರ ಅಪ್ಲಿಕೇಶನ್ಸ್ ಬಡವರು ಹಾಕಿ ಇವತ್ತು ನಿವೇಶನಗಳಿಗೆ ಸಣ್ಣ ಪಣ್ಣ ಮನೆಯಲ್ಲಿ ಕೊಡ್ತಾರೆ ಇಲ್ಲ ಸೈಟಲ್ಲಿ ಕೊಡ್ತಾರೆ ಅಂತ ಕಾಯ್ತಾ ಇದ್ದಾರೆ ಅಲ್ಲಿ ಹದಿನೈದು ಸಾವಿರ ಒಬ್ಬ ಅಪ್ಲಿಕೇಶನ್ ಆಗ್ಬೇಕಂದ್ರೆ ಇವತ್ತು ಐದು ಸಾವಿರ ಖರ್ಚು ಮಾಡಬೇಕು ಅವನು ಹದಿನೈದು ಸಾವಿರ ಅಪ್ಲಿಕೇಶನ್ ಬಂದು ಕೊಳಿತಾ ಇದೆ ಎರಡು ಸಭೆ ಎರಡು ವರ್ಷದಿಂದ ನೀವು ಒಂದು ಸಭೆ ಕರೆದಿದ್ದೀವಿ ರಾಷ್ಟ್ರೀಯ ಸಮಿತಿದು ಬಡವರಿಗೋಸ್ಕರ ಇದ್ದೀರಾ ನೀವು ನಮ್ಮಂತ ಲೋಕಲ್ ಮೆಂಬರ್ಸ್ ಮೇಲೆ ಏನು ರಾಜಕೀಯ ಮಾಡ್ತೀರಿ ನೀವು ಬನ್ನಿ ಬಹಿರಂಗವಾಗಿ ಚರ್ಚೆಗೆ ಬನ್ನಿ ಎಲ್ಲಿ ಬರ್ತೀರ ಬನ್ನಿ ಮೀಡಿಯಾ ಫಿಕ್ಸ್ ಮಾಡಿ ಟೈಮು ಅವ್ರು ಅವಧಿಯಲ್ಲಿ ಎರಡು ವರ್ಷದ ಏನು ರ್ಯಾಂಕ್ ತಂದಿದ್ದಾರೆ ಏನು ತಂದಿಲ್ಲ ಅಂತ ನಾವು ತೋರಿಸ್ತೀವಿ ಸುಮ್ಮನೆ ಇಂಥದ್ದನ್ನೆಲ್ಲ ಬಿಟ್ಬಿಟ್ಟು ಸಾಮಾನ್ಯ ಸಭೆಯನ್ನು ಸಾಮಾನ್ಯ ಸಭೆಯಾಗಿ ನಡೆಸಬೇಕು ಅಧಿಕಾರ ಏನು ಪಾಪ ಅಧ್ಯಕ್ಷರು ಕೂರಿಸಿದ್ದಾರೆ ಆ ಹೆಣ್ಣು ಮಗುವನ್ನ ಸ್ವತಂತ್ರವಾಗಿ ಕೆಲಸ ಮಾಡಕ್ಕೆ ಬಿಡಬೇಕು ಅಧಿಕಾರ ಆತ ಅವ್ರ ಮೇಲೆ ಒತ್ತಡ ಹಾಕಿ ಅವ್ರನ್ನ ಡಿಸ್ಟರ್ಬ್ ಮಾಡಿ ಕಾನೂನನ್ನು ವಾಯ್ಲೇಟ್ ಮಾಡಿ ಮಾಡುವಂಥದ್ದೆಲ್ಲ ಇದೆಲ್ಲ ಕೂಡ ತಪ್ಪು ಅಂತ ಹೇಳಿ ನಾವು ಇದನ್ನು ಖಂಡಿಸ್ತಾ ಇದ್ದೀವಿ